ಹಲೋ ಗೈಸ್, ಎಲ್ರಿಗೂ ಮೀಮ್ ರಿವ್ಯೂನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ನಾನಂತರೂ ಸಖತ್ತಾಗಿದ್ದೀನಿ. ಇವತ್ತು ನೀವು ಕಳ್ಸಿರೋ ಸ್ವಲ್ಪ ರೀಲ್ಸ್, ನೀವು ಸ್ವಲ್ಪ ರೀಲ್ಸ್ ಕಳ್ಸಿರಿಲ್ಲ ಅಂತಲ್ಲ, ಬಟ್ ಎಲ್ಲ ಬರೀ ಗಜ್ಮಾ ರೀಲ್ಸ್ ಕಳ್ಸ್ಬಿಟ್ಟಿರಿ. ಸೊ ಹಂಗಾಗಿ ಇವತ್ತು ಗಜ್ಮಾ ಸ್ಪೆಷಲ್ ವಿಡಿಯೋ ಅಂತ ಮಾಡ್ತಿದ್ದೀನಿ. ಬರೀ ಗಜ್ಮಾ ರೀಲ್ಸ್ಗೆ ರಿಯಾಕ್ಟ್ ಮಾಡೋಕ್ ಬಂದಿದ್ದೀನಿ. ಸೊ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡೋಕ್ ಹೋಗ್ಬೇಡಿ, ವಿಡಿಯೋ ಎಂಡ್ ವರ್ಗು ನೋಡ್ರಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬರ್ರ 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 ಬರ್ರ.
Okay, let's move on to our first video.
ನಿಂದು ಕರ್ಗ ನಂದು ಬೆಳಗ, ಜೀವ ನಿನ್ನೆ ಬೇಡತೈತಿ, ಕಲರ್ ತಗೊಂಡು ಏನ ಮಾಡ್ತಿ, ಕತ್ತಲಾಗ ಮಜಾ ಐತಿ, ಜಗತ್ತಿನ್ಯಾಗ ಯಾರ ಸುದ್ದ, ಕತ್ತಲಾದ್ರ ಹುಡುಕ್ತಿ ಗುದ್ದ,
ಗಜ್ಮಾ ಅಜ್ಜಾರ್ ಹಾಡ್ ಮಸ್ತ್ ಐತಿ. ಹೌದು. ಹುಡುಕ್ತಿ ಗುದ್ದು.
ಸಿಗ್ಲಿಕ್ಕಂದ್ರ ನಿನಗ ಗುದ್ದ, ಕೈಯ ನಂಬಿ ಬದುಕೋ ಸಿದ್ಧ. ತಾನ ತರನ.
ಲಾಸ್ಟಿಗೆ ಕೈಯ ಗತಿ. ಗಜ್ಮಾ ಆಗಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಬೇಡ್ರಿ, ಕೈಯ ಗತಿ ಅಂತ ಈ ಹಾಡಿಂದು ಅರ್ಥ ಗೊತ್ತಾಯ್ತಾ?
ಬಿಡ್ತಿತ್ತು ತಪ್ಪಾತಲ್ಲ, ಏನು ಹೇಳ್ತಾರೆ ತಪ್ಪಾತ.
ಮನಿ ಓನರ್ ಜೊತೆ ಎಣ್ಣೆ ಪಾರ್ಟಿ. ರೇಷ್ಮಕ್ಕ ಜೊತೆ ಕೊಲಬಾ.
ಎಣ್ಣೆ ಕುಡಿತೀರಾ?
ಎಣ್ಣೆ ಅಂದ್ರೆ
ಅದೇ ಕುಡಿತಿದ್ದೇನೆ ಅದು. ಇರ್ಲಿ ಇರ್ಲಿ
ನಿಮ್ಮ ಮುಂದೆ ಹೆಂಗ್ರಿ ನಾ
ಇರ್ಲಿ, ಏನಿಲ್ಲ, ಕುಡೀರಿ ಸ್ವಲ್ಪ.
ನಿಮ್ಮ ಮುಂದೆ ಹೆಂಗಂತದೇ ಅಂಜಿಕೆ ಬರತ್ತದ್ರೆ.
ಗಜ್ಮಾ ಮುತ್ಯ.
ದಿನ ಹೊಡಿತೀರಿ?
ಹಾ, ಇರ್ಲಿ, ಬೇಕೇ ಬೇಕು. ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಎಣ್ಣೆ ಬೇಕು.
ದಿನ ರೀ, ದಿನ ರೀ.
ದಿನ ದಿನ.
ಇದ್ದವ್ರು ಏನು ಮಾಡಿದ್ರು ನಡೀತದ್ರಿ ಅಕ್ಕ, ನಾವೆಲ್ಲಿ ಬಡವ್ರಿ. ಕುಡ್ರಿ ಕುಡ್ರಿ, ಏನೈತ್ರಿ ಕುಡ್ರಿ, ಏನು ಹಂಗಾನು ಇಲ್ರಿ ಜೀವನದಾಗ, ಕುಡಿಬೇಕು ಕುಡಿಬೇಕು.
ನನಗೆ 20 ಮನೆ ಇದೆ, ಮಗ ಅಮೇರಿಕದಲ್ಲಿದ್ದಾನೆ, ಎಲ್ಲ ಇದೆ, ಆಸ್ತಿ ಪಾಸ್ತಿ ಎಲ್ಲ ಇದೆ.
ಹಾಂ ರೀ, ಹಾಂ ರೀ, ಹಾಂ ರೀ.
ಗಂಡ ಸತ್ತೋದ,
ಅಯ್ಯಪ್ಪೋ,
ಪ್ರೀತಿ ಮಾಡೋರು ಯಾರೂ ಇಲ್ಲ.
ಈ ಪ್ರೀತಿ ಮಾಡೋರಿಲ್ರಿ. ಅಯ್ಯಪ್ಪ, ಅದಕ್ಕೆ ಯಾಕೆ ಬರ್ರಿ ನಾವು.
ಕುತ್ಕೊಳ್ಳಿ ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ.
ಈಗ ಬ್ಯಾಡ್ರ.
ಅಜ್ಜರಲ್ಲಿ ಪ್ರೀತಿ ಮಾಡಕ್ ಕರ್ಕೊಂಡು ಹೊಟ್ಟಿದ್ರ ಏನ? ಯಾವ ತಾಯಿ ನಮ್ ಗಜ್ಮಾ ಮುತ್ತರಿಗೆ ಬಾಳ ಕುಡ್ಸಕ್ ಹೋಗ್ಬೇಡ, ಯಾಕಂತನೂ ಕೇಳಕ್ ಹೋಗ್ಬೇಡ. ಭಾರತಕ್ಕೆ ಜಲಮಾರ್ಗ ಕಂಡು ಹಿಡಿದವನು ವಾಸ್ಕೋಡಿ ಗಾಮ, ಆದ್ರೆ ಕರ್ನಾಟಕದಾಗ ಗಜ್ಮಾ ಪದ ಕಂಡುಹಿಡಿದವನು ನಮ್ಮ ಶಿವಪುತ್ರ ಮುತ್ಯರಂತೆ. <laughs> ನಿಜ ಫ್ರೆಂಡ್ಸ್, ಇವರೇನಾ ಇದಕ್ಕ ಸ್ಥಾಪಕರು, ಈ ಪದದ ಸ್ಥಾಪಕರು?
ಗಜ ಅಂದ್ರೆ ಏನು?
ಗಜ್ಮಾ ಅಂದ್ರೆ ಏನು?
ಗಜ ಅಂದ್ರ ನಾ ಎರಡ್ ಸಲ ಗಜ ಗಜ ಅಂತ ಹೇಳಿನಿ. ಎರಡು ಆನೆಗಳು.
<laughs> ಮದ.
ಮಾ ಅಂದ್ರ ಮದ, ಮದ ಗಜ, ಮದ ಗಜ. ನಾ ಎರಡ್ ಸಲ ಗಜ ಗಜ ಅಂದಿನಿ. ಎರಡು ಮದವೇರಿದ ಆನೆಗಳ ನಡುವಿನ ಗುದ್ದಾಟವೇ ಗಜಮ.
ಗಜ್ಮಾ. ಫಾ ಎಷ್ಟು ನೀಟಾಗಿ ಹೇಳ್ಕೊಟ್ರಿ ಮುತ್ಯಾರ ಅದ್ರ ಅರ್ಥನ. ಅದು ಬೋರ್ಡ್ ಮೇಲೆ ಬರ್ದು ಗಜ್ಮಾ ಅಂದ್ರೆ ಇದಾ? ಓಹೋ, ಎರಡು ಮದವೇರಿದ ಆನೆಗಳು ಗುದ್ದಾಡದೆ ಗಜ್ಮಾ. ಬೆಂಕಿ. ಎರಡು ಮದವೇರಿದ ಆನೆಗಳು ಒಂದು ವಾಕ್ಯದಲ್ಲಿ ಕೇಳಿದ್ರು ಕೇಳ್ಬೋದು ಈ ಸರ್ತಿ ಎಕ್ಸಾಮ್ಗೆ. ಗಜ್ಮಾ ಅಂದರೇನು? ಎರಡು ಮದವೇರಿದ ಆನೆಗಳು ಗುದ್ದಾಡುವುದನ್ನೇ ಗಜ್ಮಾ ಎಂದು ಕರೆಯುತ್ತಾರೆ ಅಂತ ಒಂದ್ ಮಾರ್ಕ್ಸಿಗೆ ಬರಿಬೇಕು ನೀವು. ಗೊತ್ತಾಯ್ತಾ ಫ್ರೆಂಡ್ಸ್?
ಯಾರು ಕೂಡ ಮಾತಾಡಕತ್ತಿತ್ತಮ್ಮ?
ಹ್ಮ್.
ನನ್ನ ಲವರ್ ರೀ.
ಹ್ಞೂ ಹ್ಞೂ.
ಹ್ಮ್ ಹ್ಮ್.
ಮತ್ತೆ ನೀವು ವಯಸ್ಸಿನ ಲವ್ you ಮಾಡಿದ್ದಾನ?
ಬರೀ ಗಜ್ಮಾ.
ಏ, ನಿಮ್ಮ ಲವ್ಗಳು.
ಮುತ್ತನ್ ಬರೀ ಗಜ್ಮಾ.
ನಮ್ ಡೈರೆಕ್ಟ್ ಗಜ್ಮಾನೆ.
ಗಜ್ಮಾ ಅಂದ್ರ ಮತ್ತೆ ಗಜ್ಮಾ ಅಂದ್ರ?
ಗಜ್ಮಾ ಅದೊಂಥರ ಭಾಷೆ, ಅರ್ಥ ಆಗಲ್ಲ, ಅರ್ಥ ಆಗಲ್ಲ. ನಾವ್ ಹಿಂಗ್ ಲವ್ ಆಗ ಮಾಡ್ಕೊ ಡೈರೆಕ್ಟ್ ಗಜ್ಮಾ.
ಡೈರೆಕ್ಟ್ ಗಜ್ಮಾ, ನೋ ಟೈಮ್ ವೇಸ್ಟ್.
ಗಜ ಗಜ ಮಾಡಿ ಎದ್ದು ಬಿಡು ಸುಮ್ಮನೆ. ಕೆಡ್ಸೊಂದ್ 4 ತಾಸ 2 ತಾಸು ಕೂತ್ನ್ಯಾ ಮಾತಾಡಿದೆ, 8 ತಾಸು ಮಾತಾಡಿದೆ.
ನಾವೆಲ್ಲ ಇಲ್ಲ.
ನೀವು ಮಾತಾಡಿ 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 ಅಲ್ಲಿ ಬರ್ತೀರಿ. ನಮ್ ಡೈರೆಕ್ಟ್ ಮಾಡ್ಕೊಂಡು ಹೋಗ್ಬಿಡ್ತೀವಿ. ಎಲ್ಲಿ ಕಿರಿಕಿರಿ? 8 ತಾಸು ಮಾತಾಡು.
ಲವ್ ನಾ ಫೀಲ್ ಮಾಡ್ಬೇಕು ಮತ್ತೆ, ಅಂದ್ರ ಮನುಷ್ಯ.
ಮಾಡಿ ಮಾಡಿ ಮಾಡ್ರಿ, ಮಾಡ್ರಿ. ಕೆಲಸ ಬಗ್ಗೆ ಏನೈತ್ ಮಾಡ್ರಿ. ನೀವು ಮಾಡಪ್ಪ, ನೀವು ಮಾಡು, ಲವ್ ಫೀಲ್ ಮಾಡು.
ಇಲ್ಲ, ಮುತ್ತೆ ಮಾಡ್ಕೊಳತ್ತಾನ ಮಗ್ಲ.
ಮುತ್ತೆರ್ದ ಹೆಂಗಂತಂದ್ರೆ ನೋ ಟೈಮ್ ವೇಸ್ಟ್. ಕೆಲ್ಸ ಏನು ಅದು ಮಾಡ್ಬಿಡೋಕ್ ಫಸ್ಟ್. ಅದು ಬಿಟ್ಟು ಮಾತು ಕತ್ತಿ ಏನೂ ಇಲ್ಲ, ಶೇಂಗಾ ಪಾಂಗ ಏನಿಲ್ಲ, ಸೀದಾ ಗಜ್ಮಾ ಗಜ ಗಜ ಮಾಡಿ ಎದ್ಬಿಡೋದು.
ಶಿವಪುತ್ರ ಮುತ್ತೇರೆ ಗಜಮಾ ಗಜಮಾ ಅತ್ತಾನ. ಗಜಮಾ ಅಂದ್ರೆ ನಮ್ ಹುಚ್ಚಿಡ್ದು ಹೋಗ್ಯದ. ಓಣ್ಯಾಗ ಹೋದ್ರು ಸಣ್ಣ ಪಾರ್ಗಳು ಗಜಮಾನೆ ಅತ್ತಾರ.
ಗಜ್ಮಾ.
ದೊಡ್ಡವ್ರನು ಗಜಮಾನೆ ಅತ್ತಾರ.
ಹೌದು.
ನಾವ್ ಏನ್ ಮಾಡೋದು, ನಮ್ ಗಜಮಾ ಅಂದ್ರೆ ಗೊತ್ತಿಲ್ಲ ಇನ್ನೋರಿಗೆ. ಗಜಮಾ ಅಂತದ್ರಿ ಎಂತದ್ ಇರ್ತದ, ಕಮೆಂಟ್ರಿ ಹಾಕ್ರಿ. ಗಜಮಾರಿ ನೋಡಮ್ರಿ ಎಂತದ್ರಿ ಅದು. ಎಲ್ಲ ಹಿರಿಯರಿಗೆರೆ ಗೊತ್ತಿದ್ದಿರ್ಬೇಕಲ್ಲ ಗಜಮಾ ಅಂದ್ರೆ ಏನಂತೇಳಿ. ಶಿವಪುತ್ರ ಮುತ್ಯಾರೆ ಗಜಮಾ ಅಂತೇಳಿ ಎಬ್ಬಿಸ್ಬಿಟ್ಟ ನಾವು ಟ್ರೆಂಡಿಂಗ್. ಹ್ಯಾಶ್ಟ್ಯಾಗ್ ಗಜಮಾನೆ ನಮ್ಮ ಕಡೆ.
ಸಿಂಪಲ್ ಹುಡುಗ, ಬೋರ್ಡ್ ಮೇಲೆ ಮುತ್ತೆರ ಅವಾಗೆ ಬುಡಿಸಿ ಹೇಳಾರ ಗಜ್ಮಾ ಅಂದ್ರೆ ಏನಂತ. ಎರಡು ಮದವೇರಿದ ಆನೆಗಳು ಗುದ್ದಾಡೋದನ್ನೇ ಗಜ್ಮಾ ಎನ್ನುತ್ತಾರೆ. ಆನೆಗೂ ಸೈ, ಮನುಷ್ಯರಿಗೂ ಸೈ. ಗೊತ್ತಾಯ್ತಾ ಫ್ರೆಂಡ್ಸ್? ಮೊನ್ನೆ ಗಜ್ಮಾ ಮುತ್ತನ ಸ್ಟೇಟಸ್ ಹಾಕಿದ್ದೆ, ನಮ್ಮ ಹುಡುಗಿ ಅದನ್ನ ನೋಡಿ ಹಾಕಿ DP change ಮಾಡಿದಾಕಿ ಇನ್ನೂ ಯಾಕೋ ಆಕಿ DPನೇ ಇಟ್ಟಿಲ್ಲ. ಬ್ಲಾಕ್ ಮಾಡ್ಯಾಳ ನಿನ್ನ ಆಕಿ. ಮೋಸ್ಟ್ಲಿ ಆಕಿ ಗಜ್ಮ ಗಿಜ್ಮ ಇಷ್ಟ ಆಗಲ್ಲ ಅನ್ಸುತ್ತ, ಅದಕ್ಕೋಸ್ಕರ. ಹೋಗ್ಲಿ ಬಿಡು, ಬಿಟ್ಟಾಕ. ನೀನ್ ಯಾಕೆ ತಲೆ ಕೆಡ್ಸ್ಕೊಂತಿ ಅದ್ರ ಬಗ್ಗೆ? ಬ್ಲಾಕ್ ಮಾಡಾಳ, ಬಿಟ್ಟಾಕ. ನೀನು DP, ನಿನ್ನ DPನೂ ಕಾಣಿಸ್ಕೋಬಾರ್ದು, ಹಂಗೆ ಮಾಡ್ಕೋ ಅಷ್ಟೇ. ಗಜ್ಮಾ ಅಜ್ಜರ್ದು ಒಂದು ಅಕೌಂಟ್ ಹಾರಿದ ದುಃಖದಲ್ಲಿದ್ದಾರೆ, ಸಮಾಧಾನ ಮಾಡಿ.
ನೀಲಾವ
ಅಕ್ಕಿ ನೀಲವನ್ನೇ.
ನೀಲ ಸತ್ತಾಳ?
ಪಾಪ.
ಅದು ಗಜ್ಮಾ ಅಜ್ಜರ್ದನ ಅಕೌಂಟ್ ನೀಲಮ್ಮ.
ಮುತ್ತೆ, ನೀ ಯಾಕೆ ಅಳತಿ? ಅವ್ರ ಮಕ್ಳು ಏನು ಸುಮ್ ಕೂತಾರ, ನೀ ಇಷ್ಟ ಯಾಕೆ ಆಗತ್ತೆ?
ನಮ್ದೇ ಅಕೌಂಟ್.
ನಮ್ದು ಅಕೌಂಟ್.
ಕೈ ಮಾಡಿದ್ರೆ ತುಪ್ಪದಾಗ ರೊಟ್ಟಿ ಮಾಡಿದ್ರೆ ತುಪ್ಪದಾಗ ಇಷ್ಟು ಗಟ್ಟಿ ಮೊಸರು ಕುಡಿಸಿ ನನಗೋಸ್ಕರ ತರಕ್ಕೆ ಕೆನಿ ಕೆನಿ.
ಗಟ್ಟಿ ಮೊಸರು.
ದೇವ್ರು ಭಾಳ ಕ್ರೂರ ಅದ.
ಅದ್ನು ನಿಂದೆ ಅಕೌಂಟ?
ಊರಿಗೆ ಬಂದಿದ್ದು ಒಂದ್ಸಲ ಹೋಗಿ ಭೇಟಿಯಾಗಿ ಮೊಸರು ಕೊಡ್ಬೇಕು.
ಇರ್ಲಿ ಬಿಡು ಮತ್ತೆ, ಸಂಭಾಳ್ಸ್ಕೊ ಮತ್ತೆ, ಇರ್ಲಿ ಬಿಡು. ಹೋಲ್ ಬಿಡು ಮತ್ತೆ, ಏನ್ ಆಗೋದಾಯ್ತು ಈಗ. ಅಳ್ಬೇಡ.
ಇದು ಬಿಡಪ್ಪಿ, ನಿಮ್ಮ ಸತ್ತ 2 ದಿನ ತಿಂದು.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಊರವ್ರು ಯಾರನ್ನೂ ಬಿಟ್ಟಿಲ್ಲ ಏನ್ ಗಜ್ಮಾ ಮುತ್ಯಾರ?
ಅವ ನೋಡ ನಿಮ್ಮ ಅಣ್ಣ ಗಜಮ ಅಂತ.
ಸ್ಟೇಜ್ ಮೇಲೆ ಕೂಡ ಗಜ್ಮಾ ಫೇಮಸ್ ಆಗ್ಬಿಡುತ್ತಾ?
ಗೊತ್ತಿರಲಿಲ್ಲ. ಗಜ್ಮಾ means what is this ಗಜ್ಮಾ?
ನಿಂಗ್ ಗೊತ್ತಿಲ್ಲ? ಅಯ್ಯೋ.
ನಿಮ್ಗೇನಾದ್ರೂ ಗೊತ್ತಾ?
ಗೊತ್ತು.
ಏಯ್!
ಗೊತ್ತು.
ಗೊತ್ತಾ ಅಂತ ಆತಾತ ಹೊದಿ ಹೊಳೆ ಬರೋದಲ್ಲಿ.
ಏ, ಯಾರಿಗೆ ನಂಗೆ ಗೊತ್ತಿಲ್ಲ. ಏನದು ಗಜ್ಮಾ?
ಅವಿ.
What is this?
ನಿನಗದ ಗೊತ್ತಾಗ್ಬೇಕಂದ್ರ ನಾ ಹೇಳ್ದಂಗ್ ಮಾಡ. ನಿಂಗ್ ಗಜಮ ಅನ್ನೋದು ಗೊತ್ತಾಗ್ಬೇಕಿಲ್ಲ?
ಹೌದು.
ಏ ಇಲ್ಲ, ನನ್ ಕೇಳ, ಗೊತ್ತಾಗ್ಬೇಕಿಲ್ಲ?
ಹೌದು, ಗೊತ್ತಾಗ್ಬೇಕು.
11 ಅಮಾಸೆ ಸುರೇಶ್ ಇಂಚಿಗೆರೆ ಹತ್ರ ಹೋಗ್ನಿ.
ಗಜ್ಮಾ ಅಂದ್ರೆ ಗೊತ್ತಾಗ್ಬೇಕಂತಂದ್ರೆ ನಮ್ ಗಜ್ಮಾ ಮುತ್ಯಾರ್ದ ವಿಡಿಯೋ ನೋಡ್ ಬೇವ ಸಾಕು, ಈಸಿಯಾಗಿ ಗೊತ್ತಾಗುತ್ತೆ ನಿನಗೆ ಗಜ್ಮಾ ಅಂದ್ರೆ ಏನಂತ, ಅಲ್ವಾ? ಬಿಟ್ಟಿಲ್ಲ. ಗಜ್ಮಾ ಮುತ್ತನ್ ಸಾಂಗ್, ಗಜ್ಮಾ ಮುತ್ತನ್ ಅವ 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 ಎಲ್ಲ ಕಡೆ ಫುಲ್ ಟ್ರೆಂಡಿಂಗ್ ನ್ಯೂಸ್ ಗಜ್ಮಾ ಮುತ್ತಂದ್ ಇವಾಗ. ಸೊ ನೋಡೋದ್ರಲ್ಲ ಗೈಸ್, ಇದಾಗಿತ್ತು ಗಜ್ಮಾ ರೀಲ್ಸು. ಮತ್ತೆ ನೀವು ಇನ್ನು ಯಾರು ಜೀವನದಲ್ಲಿ ಒಂದ್ ಸರ್ತಿನೂ ಗಜ್ಮಾ ಮಾಡಿಲ್ಲೋ ತಿಳಿಸ್ರಿ ಕಮೆಂಟ್ ಬಾಕ್ಸಲ್ಲಿ. ಇಲ್ಲ ಮಾಡಿದ್ರೆ ಎಷ್ಟು ಮಾಡಿದೀರ ಅಂತ ತಿಳಿಸ್ರಿ, ಓಕೆನಾ? ಸೊ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಗಜ್ಮಾ, ಏ ಸಾರಿ, ಬಾಯ್.
ಈಗ ಹೆಂಗ ಗಜ್ಮಲ್ ಅಂಕನ ಏನ?
ನಡೆ, ಎಲ್ಲಿ ಗಜ್ಮಲ್? ಅದೇನ್ ಬಾಯ್ರೆ ತುಣಿ ಗಜ್ಮಲ್ ಅದೇ ಅಂತದ ನಡೆ.